ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ವಾಹನಗಳು ಈಗಾಗಲೇ ತಡೆದು ನಿಲ್ಲಿಸಿದ್ದಾರೆ. ಅವರು ಓವರ್ ಸ್ಪೀಡಿಂಗ್ ಮಾಡಿದ್ದಾರೆ. ಕೆಲವೊಬ್ರು ಎಂಬತ್ತು ಕಿಲೋಮೀಟರ್ ಮೇಲೆ ಬಂದಿದ್ದಾರೆ, ಕೆಲವರು ಎಪ್ಪತ್ತು ಕಿಲೋಮೀಟರ್ ಬಂದಿದ್ದಾರೆ. ಹೀಗಾಗಿ ಅವರಿಗೆ ಫೈನ್ ಅನ್ನ ಕಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಕೆಲವು ಬಾರಿ ಏನಾಗುತ್ತೆ, ಸವಾರರು ತಮ್ಮ ವಾಹನದ ಸ್ಪೀಡ್ ಲಿಮಿಟ್ ಅನ್ನ ಮೀರಿ ವಾಹನವನ್ನ ಚಲಾವಣೆಯನ್ನ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತ ಕೇಳಿದ್ರೆ ಅಪಘಾತಗಳಾಗ್ತಿರ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಅದನ್ನ ತಪ್ಪಿಸಬೇಕು ಅಂತ ಈಗ ಹೊಸ ಟೆಕ್ನಾಲಜಿ ಬಂದಿದೆ. ಕಲಬುರಗಿಯಲ್ಲಿ ಯಾವ ರೀತಿಯಾಗಿ ನೀವು ಓವರ್ ಸ್ಪೀಡ್ ಆಗಿ ಬರ್ತಾ ಇದ್ರೆ ಈ ಒಂದು ಕ್ಯಾಮ್ರಾದಲ್ಲಿ ಈ ಒಂದು ಟೆಕ್ನಾಲಜಿಯಿಂದ ಗುರ್ತಿಡಿಬಹುದು. ಏನಪ್ಪಾ ಅಂತಂದ್ರೆ ಎಷ್ಟು ಸ್ಪೀಡ್ ಅಲ್ಲಿ ಬರ್ತಾ ಇದ್ದೀರಾ. ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸಾರ್ವಜನಿಕರಿಗೆ ಏನ್ ಮಾಡ್ಬೇಕು ಸರ್, ನಮಗ್ ಮಾಹಿತಿ ಇಲ್ಲ, ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಇಲ್ಲ, ಅಪಘಾತಗಳನ್ನ ತಪ್ಪಿಸಬೇಕು ಅಂತ ಇಂಥ ಕ್ರಮಗಳು ಪೊಲೀಸ್ ಇಲಾಖೆಯಿಂದ ಮಾಡೋದು ಉ- ಉತ್ತಮನಾ ಇಲ್ವಾ ಸರ್?
ಇಲ್ಲ, ಉತ್ತಮ. ಬಟ್ ಅದಕ್ಕ ಎಲ್ಲ ಜನರಿಗೆ ಗೊತ್ತಾಗ್ಬೇಕಲ್ಲ.
ಹಾ.
ಆ, ಈ ಬೋರ್ಡ್ ಅಂತ ಯಾರು ನೋಡ್ತಾರ? ನಲ್ವತ್ತು ಅಂತ ಅದ.
ಹ್ಮ್ ಹ್ಮ್.
ಅದು ಎಲ್ಲ ಮಾಹಿತಿ ಅದು ಕೊಡ್ಬೇಕಲ್ಲ.
ಈಗ ನಿಮ್ಗೆ ಗೊತ್ತಾಯ್ತು ಇವಾಗ ಇಲ್ಲಿ ನಲವತ್ತು ಸ್ಪೀಡ್ ಬರ್ಬೇಕು ಅಂತ.
ಹಾ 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 ಹಾ.
ನೀವೇನ್ ಮಾಡ್ತೀರಿ ಮುಂದೆ?
ಒಂದು ನಲ್ವತ್ತು ಸ್ಪೀಡ್ಗೆ ಇದು ಮಾಡ್ತೀವಿ.
ಅಂದ್ರೆ ಲಿಮಿಟೆಡ್ ಸ್ಪೀಡ್ ಅಷ್ಟೇ ಮಾಡ್ತೀರಿ.
ಅಲ್ಲಿ ಹಾ ಹಾ ಮಾಡ್ತೀವಿ.
ಇಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ತೀರಿ, ಎರಡು ಕಿಲೋಮೀಟರ್ ಇಂದ ಗಾಡಿ ಬರ್ತಾ ಇರುತ್ತೆ.
ಹಾಂ ಸರ್.
ಇಲ್ಲಿ ನಿಮ್ಗೆ ಏನಾದ್ರೂ ಇಂಡಿಕೇಶನ್ ಕೊಡುತ್ತಾ, ಸೌಂಡ್ ಕೊಡುತ್ತಾ, ಇದು ಓವರ್ ಸ್ಪೀಡ್ ಇದೆ ಅಂತ?
ಹಾಂ, ಸೌಂಡ್ ಕೊಡುತ್ತೆ ಸರ್. ಹಾಂ ಹಾಂ, ಸ್ಪೀಡ್ ಇದು ಡಿಟೆಕ್ಟ್ ಮಾಡುತ್ತೆ ಸರ್, ಇಷ್ಟು ಸೌಂಡಲ್ಲಿದೆ ಅಂತ ಕಂಟಿನ್ಯೂ ಬೀಪ್ ಕೊಡುತ್ತೆ ಸರ್ ಸೌಂಡ್.
ಅಂದ್ರೆ ಇದರ ಅರ್ಥ ಒಂದ್ ವೇಳೆ ನಲವತ್ತು ಸ್ಪೀಡ್ ಕಿಲೋಮೀಟರ್ ಇದೆ ಸರ್, ಈಗ ಫಾರ್ಟಿ ಒನ್ ಆದ್ರೂ ಕೂಡ ಇಂಡಿಕೇಟ್ ಕೊಡುತ್ತೆ ಇಲ್ಲಿ.
ಹಾಂ, ಆಯ್ತಂದ್ರೆ ಫಾರ್ಟಿ ಒನ್ ಆದರೆ ನಾವು ಇಂಡಿಕೇಟರ್ ಕೊಡುತ್ತೆ ಸರ್.
ಅಂದ್ರೆ ಅದ್ರ ಲಿಮಿಟ್ ಕ್ರಾಸ್ ಆದ್ರೆ ಕೊಡುತ್ತೆ.
ಹಾಂ, ಕೊಡುತ್ತೆ ಸರ್.
ಒಳ್ಳೆ ಬೆಳವಣಿಗೆ. ಕಲಬುರಗಿ ಜಿಲ್ಲೆಯಾದ್ಯಂತ ಅಥವಾ ಕಲ್ಯಾಣ ಕರ್ನಾಟಕ ಆದ್ಯಂತ ಅನ್ನೆಸೆಸರಿ ಗಾಡಿಗಳನ್ನ ತಡೆಯೋದು ತಪ್ಪುತ್ತೆ. ಯಾರು ಓವರ್ ಸ್ಪೀಡ್ ಆಗಿ ಬರ್ತಾರೋ, ಯಾರು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೋ ಅವರನ್ನ ತಡೆಯೋದು ಉತ್ತಮ ಬೆಳವಣಿಗೆ ಅಂತ ಈ ಸಂದರ್ಭದಲ್ಲಿ ನನಗೆ ಅನ್ಸಿರ್ತಕ್ಕಂಥದ್ದು. ನೀವು ಕೂಡ ಎಚ್ಚರದಿಂದ ಗಾಡಿಯನ್ನ ಎಲ್ಲಿ ಲಿಮಿಟ್ ಇದೆ ಆ ಲಿಮಿಟ್ ಅನ್ನ ಕ್ರಾಸ್ ಮಾಡದೆ ನಡೆಸಿದ್ದೇ ಹೋದ್ರೆ ನಿಮಗೆ ಯಾವುದೇ ರೀತಿ ಫೈನ್ ಬೀಳಲ್ಲ. ವೀಕ್ಷಕರೇ, ಇದು ಹುಮನಾಬಾದ್ ಕಲಬುರಗಿ ರಸ್ತೆ. ಈ ಹುಮನಾಬಾದ್ ಕಲಬುರಗಿ ರಸ್ತೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಏನಪ್ಪಾ ಅಂದ್ರೆ ವಾಹನಗಳ ಚಲಾವಣೆ ಇದೆ. ಇದು ಹೈವೇ ಇರೋ ಕಾರಣಕ್ಕಾಗಿ ಸಾಕಷ್ಟು ವಾಹನಗಳು ಬರ್ತವೆ. ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಗಳಾಗಿರ್ಬೋದು, ಇನ್ನು ಲಾರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಬರ್ತವೆ. ಆದ್ರೆ ಕೆಲವು ಬಾರಿ ಏನಾಗುತ್ತೆ, ಸವಾರರು ತಮ್ಮ ವಾಹನದ ಸ್ಪೀಡ್ ಲಿಮಿಟ್ ಅನ್ನ ಮೀರಿ ವಾಹನವನ್ನ ಚಲಾವಣೆಯನ್ನ ಮಾಡ್ತಾರೆ. ಇದರಿಂದ ಏನಾಗುತ್ತೆ ಅಂತ ಕೇಳಿದ್ರೆ ಅಪಘಾತಗಳಾಗ್ತಿರ್ತಕ್ಕಂಥ ಸನ್ನಿವೇಶಗಳು ಬರ್ತವೆ. ಅದನ್ನ ತಪ್ಪಿಸಬೇಕು ಅಂತ ಈಗ ಹೊಸ ಟೆಕ್ನಾಲಜಿ ಬಂದಿದೆ. ಕಲಬುರಗಿಯಲ್ಲಿ ಯಾವ ರೀತಿಯಾಗಿ ನೀವು ಓವರ್ ಸ್ಪೀಡ್ ಆಗಿ ಬರ್ತಾ ಇದ್ರೆ ಈ ಒಂದು ಕ್ಯಾಮರಾದಲ್ಲಿ ಈ ಒಂದು ಟೆಕ್ನಾಲಜಿಯಿಂದ ಗುರ್ತಿಡಿಬಹುದು. ಏನಪ್ಪಾ ಅಂತಂದ್ರೆ ಎಷ್ಟು ಸ್ಪೀಡ್ ಅಲ್ಲಿ ಬರ್ತಾ ಇದ್ದೀರಾ. ಇದು ಆಕ್ಚುಲಿ ಏನಪ್ಪಾ ಅಂತ ಕೇಳಿದ್ರೆ ಕಲಬುರಗಿ ಹುಮನಾಬಾದ್ ರಸ್ತೆ ತಾವರ್ಗೆರೆ ಕ್ರಾಸ್ ಇದೆ. ಈ ತಾವರ್ಗೆರೆ ಕ್ರಾಸ್ ನಲ್ಲಿ ಕೇವಲ ನಲವತ್ತು ಕಿಲೋಮೀಟರ್ ನಷ್ಟು ಮಾತ್ರ ನೀವು ಸ್ಪೀಡ್ ಅಲ್ಲಿ ಬರ್ಬೋದು. ಆದ್ರೆ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬಂದ್ರೆ ನೀವು ಈ ಮಿಷಿನ್ ಮಷೀನ್ ಅಲ್ಲಿ ಡಿಟೆಕ್ಟ್ ಆಗುತ್ತೆ. ಏನಪ್ಪಾ ಅಂತ ಕೇಳಿದ್ರೆ ನೀವು ಓವರ್ ಸ್ಪೀಡ್ ಅಲ್ಲಿ ಬರ್ತಾ ಇದ್ದೀರಿ, ಹಾಗಾಗಿ ನೀವು ಫೈನ್ ಕಟ್ಟಬೇಕಾಗುತ್ತೆ ಅನ್ನೋದನ್ನ ಈ ಮಷಿನ್ ಕ್ಲಿಯರ್ ಆಗಿ ತೋರಿಸುತ್ತೆ. ನೀವು ನೋಡ್ಬೋದು, ಇಲ್ಲಿ ಸಾಕಷ್ಟು ವಾಹನಗಳು ಈಗಾಗಲೇ ತಡೆದು ನಿಲ್ಲಿಸಿದ್ದಾರೆ. ಅವರು ಓವರ್ ಸ್ಪೀಡಿಂಗ್ ಮಾಡಿದ್ದಾರೆ. ಕೆಲವೊಬ್ರು ಎಂಬತ್ತು ಕಿಲೋಮೀಟರ್ ಮೇಲೆ ಬಂದಿದ್ದಾರೆ, ಕೆಲವರು ಎಪ್ಪತ್ತು ಕಿಲೋಮೀಟರ್ ಬಂದಿದ್ದಾರೆ. ಹೀಗಾಗಿ ಅವರಿಗೆ ಫೈನ್ ಅನ್ನ ಕಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಕೆಲವೊಬ್ಬರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸಾರ್ವಜನಿಕರಿಗೆ ಏನ್ ಮಾಡ್ಬೇಕು ಸರ್, ನಮಗ್ ಮಾಹಿತಿ ಇಲ್ಲ, ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಇಲ್ಲ, ಅಪಘಾತಗಳನ್ನ ತಪ್ಪಿಸಬೇಕು ಅಂತ ಇಂಥ ಕ್ರಮಗಳು ಪೊಲೀಸ್ ಇಲಾಖೆಯಿಂದ ಮಾಡೋದು ಉ- ಉತ್ತಮನ ಇಲ್ವಾ ಸರ್?
ಇಲ್ಲ, ಉತ್ತಮ. ಬಟ್ ಅದಕ್ಕ ಎಲ್ಲ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ.
ಹಾ
ಹಾ, ಈಗ ಬೋರ್ಡ್ ಅಂತ ಯಾರು ನೋಡ್ತಾರ, ನಲ್ವತ್ತಂತ ಅದ, ಅದು ಎಲ್ಲ ಮಾಹಿತಿ ಯಾರು ಕೊಡ್ಬೇಕಲ್ಲ.
ಹ್ಮ್ ಹ್ಮ್ ಈಗ ಅವ್ರ ಮೂಲ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ, ಅಲ್ಲಿ ಕ್ರಾಸ್ ಇದೆ, ಒಂದ್ ವೇಳೆ ನೀವು ಹೆಚ್ಚಿನ ಸ್ಪೀಡ್ ಅಲ್ಲಿ ಬಂದ್ರೆ ಆಕ್ಸಿಡೆಂಟ್ ಆಗ್ತಿರ್ತಕ್ಕಂಥ ಸನ್ನಿವೇಶ ಬರಬಹುದು ಅನ್ನೋ ಒಂದು ವಿಚಾರ.
ಇಲ್ಲ, ಹಾ, ಕರೆಕ್ಟ್ ಇದೆ ಅವ್ರದ್ದು.
ಹಾ
ಬಟ್ ನಮಗ ಐಡಿಯಾ ಇಲ್ಲಲ್ಲ ಅದ್ರ ಬಗ್ಗೆ.
ನಿಮ್ಗೆ ಹಾ
ನಮಗ ಗೊತ್ತಾಗ್ಬೇಕು, ತಿಳಿಸ್ಬೇಕು ನಮಗ ಎಲ್ಲಾರ.
ಹ್ಮ್ ಮತ್ತೆ ಈಗ ನಿಮ್ಗೆ ಗೊತ್ತಾಯ್ತು ಇವಾಗ ಇಲ್ಲಿ ನಲವತ್ತು ಸ್ಪೀಡ್ ಬರ್ಬೇಕು ಅಂತ.
ಹಾ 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 ಒಂದು ನಲ್ವತ್ತು ಸ್ಪೀಡ್ಗೆ ಇದು ಮಾಡ್ತೇವೆ.
ಏನ್ ಮಾಡ್ತೀರಿ ಮುಂದೆ? ಅಂದ್ರೆ ಲಿಮಿಟೆಡ್ ಸ್ಪೀಡ್ ಅಷ್ಟೇ ಮಾಡ್ತೀರಿ ಮಾಡ್ತೀರಿ.
ಅಲ್ಲಿ ಹಾ ಹಾ ಹಾ
ಇಲ್ಲ, ಅವರು ಫೈನ್ ಹಾಕೋದು ಮಾಡ್ತಿದ್ದಾರೆ, ಒಳ್ಳೆ ಬೆಳವಣಿಗೆನಾ?
ಒಳ್ಳೆ, ಬಟ್ ನಮಗ ಐಡಿಯಾ ಇಲ್ಲಲ್ಲ. ಅದ್ರ ಸಲುವಾಗಿ ನಾವ್ ಇದ್ರ ನಾವು ಎಲ್ಲನೂ ನೋಡ್ರಿ, ನಾ ಏಟಿ ಮ್ಯಾಗ ನಡ್ಸಲ್ಲ.
ನಾ-
ಇಂಥ ಕ್ರಾಸಿಂಗ್ ಅದ್ರ ಈಗ ಐಡಿಯಾ ಈಗ ಬಂತು. ಈಗ ನಲ್ವತ್ತಂದ್ರ ನಲ್ವತ್ತೇ ಇದು ಮಾಡ್ತೇವೆ.
ಹ್ಮ್ ಮುಂದಿನ ಬಾರಿ ಸ್ವಲ್ಪ ಹುಷಾರ್ಲಿಂದ ನಡೆಸ್ತೀರಿ.
ಹಾ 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 ನಡೆಸ್ತೇವೆ.
ಹೌದು.
ಈ ಒಂದ್ಸರಿ ಚಾನ್ಸ್ ಕೊಡ್ಬೇಕು.
ಈಗ ನೋಡಿ, ಪರ ವಿರೋಧಗಳು ಬರ್ತಾವೆ ಸಹಜವಾಗಿ. ನಮಗ್ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ. ಗೊತ್ತಿಲ್ಲ ಅಂದ್ರೆ ಈ ಬಾರಿ ಗೊತ್ತಾಗಿದೆ, ಮುಂದಿನ ಸರ್ತಿ ನಾವು ನಡೆಸ್ತೀವಿ ಅಂತ.
ಹಾ.
ಆದ್ರೆ ಕಾನೂನಿನಲ್ಲಿ ಒಂದ್ ವೇಳೆ ಅಲ್ಲಿ ಜನರೇಟ್ ಆದ್ರೆ ಏನು ಮಾಡಕ್ಕಾಗಲ್ಲ, ಫೈನ್ ಕಟ್ಟಬೇಕು ಅಂತ ಅವ್ರ ವಾದ ಅಷ್ಟೇ, ಏನು ಮಾಡಕ್ಕಾಗಂಗಿಲ್ಲ. ಆದ್ರೆ ಇದೊಂದು ಒಳ್ಳೆ ಬೆಳವಣಿಗೆ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸ್ತು. ನೋಡಿ, ನೀವು ಈ ಬಾರಿ ಫೈನ್ ಕಟ್ಟಬಹುದು, ಕಟ್ಟದೇ ಇರ್ಬೋದು, ಅದು ಈ ಸಂದರ್ಭಕ್ಕೆ ಅನ್ವಯ ಆಗುತ್ತೆ. ಆದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಥವಾ ವಾಹನಗಳ ಸುರಕ್ಷತಾ ದೃಷ್ಟಿಯಿಂದ ಏನ್ ಟೆಕ್ನಾಲಜಿಯನ್ನ ಅಳವಡಿಸಿದಾರಲ್ಲ, ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನನಗನ್ಸುತ್ತೆ. ಇದರಿಂದ ಸಾರ್ವಜನಿಕರು ಮುಂದಿನ ಬಾರಿ ನನಗೆ ಕಂಪ್ಯೂಟರ್ ಅವ್ರು ಏನು ಮಾತಾಡಂಗಿಲ್ಲ, ನೀವು ಓವರ್ ಸ್ಪೀಡ್ ಬಂದಿದೀಯಾ ಅಂತ ಎಲ್ಲಿ ಅಂತ ಕೇಳ್ತಾರೆ. ಬನ್ನಿ ಸ್ವಾಮಿ, ಇಲ್ಲಿ ತೋರಿಸ್ತೀವಿ ಅಂತ ತೋರಿಸ್ತಾರೆ. ಅವಾಗ ಗೊತ್ತಾಗುತ್ತೆ ನಾನು ಎಷ್ಟು ಸ್ಪೀಡ್ ಅಲ್ಲಿ ಬಂದಿದ್ದೀನಿ ಅನ್ನೋದು ಅವ್ರಿಗೆ ಅರಿವಾದಾಗ ಮುಂದಿನ ಬಾರಿ ಎಚ್ಚರಿಕೆಯಿಂದ ಬರಬೇಕು ಅಂತ ಗೊತ್ತಾಗುತ್ತೆ. ಸೊ ನೀವು ಇದಕ್ಕೆ ಏನ್ ಹೇಳ್ತೀರಿ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಸರ್. ಮಾತಾಡ್ಬೋದಾ ಒಂದೇ ನಿಮಿಷ ಟೆಕ್ನಾಲಜಿ ಬಗ್ಗೆ? ಸರ್, ತಮ್ಮ ಹೆಸರು?
ರುದ್ರಸ್ವಾಮಿ ಹಿರೇಮಠ ಅಂತ ಸರ್.
ಸರ್, ಯಾವ ರೀತಿ ಟೆಕ್ನಾಲಜಿ ಕೆಲಸ ಮಾಡುತ್ತೆ ಸರ್? ಯಾವ ರೀತಿ ಸಹಕಾರ ಮಾಡುತ್ತೆ ನಿಮಗೆ ಕೆಲಸದಲ್ಲಿ?
ಸರ್, ತುಂಬಾ ಸಹಕಾರ ಮಾಡುತ್ತೆ ಸರ್ ಇದು ವೆಹಿಕಲ್.
ಹಾ,
ಇದ್ರದ್ದು ರೇಂಜ್ ಟೂ ಕಿಲೋಮೀಟರ್ಸ್ ಇದೆ ಸರ್.
ಎಷ್ಟಿದೆ ಸರ್?
ಎರಡು ಕಿಲೋಮೀಟರ್ ಇದೆ ಸರ್ ರೇಂಜ್.
ಎರಡು ಕಿಲೋಮೀಟರ್ ದೂರದಿಂದ ನೋಡ್ಬೋದಾ?
ಹಾ ಸರ್, ಕ್ಯಾಪ್ಚರ್ ಮಾಡ್ಬೋದು ಸರ್.
ಹಾ ಹಾ ಹಾ
ಸ್ಟೇಟ್ ರೋಡ್ ಇದ್ರೆ ಈ ಕರ್ವಿಂಗ್ ಇದೆಯಲ್ಲ ಸರ್, ಇದು ಆಟೋಮೆಟಿಕ್ ಆಗಿ ನಂಬರ್ ಪ್ಲೇಟ್ ಸಮೇತ ಕ್ಯಾಚ್ ಮಾಡುತ್ತೆ. ಈ ಗಾಡಿಗಳು ಎಷ್ಟು ಸ್ಪೀಡ್ ಅಲ್ಲಿ ಇದಾವೆ, ಯಾವ ತರ ಇದಾವೆ, ನಾವು ಈ ಸ್ಪೀಡ್ ಲಿಮಿಟ್ಸ್ ಎಷ್ಟು, ನಾವೆಲ್ಲ ಸೆಟ್ ಮಾಡ್ಬೋದು ಸರ್.
ಹ್ಮ್ ಈಗ ಸರ್, ಆಕ್ಚುಲಿ ಇಲ್ಲಿ ನೀವು ನೋಡ್ತಾ ಇರ್ತೀರಿ, ಎರಡು ಕಿಲೋಮೀಟರ್ ಇಂದ ಗಾಡಿ ಬರ್ತಾ ಇರುತ್ತೆ.
ಹಾ ಹಾ ಸರ್.
ಇಲ್ಲಿ ನಿಮ್ಗೆ ಏನಾದ್ರೂ ಇಂಡಿಕೇಶನ್ ಕೊಡುತ್ತಾ, ಸೌಂಡ್ ಕೊಡುತ್ತಾ, ಇದು ಓವರ್ ಸ್ಪೀಡ್ ಅಲ್ಲಿ ಇದೆ ಅಂತ?
ಹಾ, ಸೌಂಡ್ ಕೊಡುತ್ತೆ ಸರ್. ಹಾ, ಸ್ಪೀಡ್ ಇದು ಡಿಟೆಕ್ಟ್ ಮಾಡುತ್ತೆ ಸರ್, ಇಷ್ಟು ಸೌಂಡ್ ಅಲ್ಲಿ ಇದೆ ಅಂತ ಕಂಟಿನ್ಯೂ ಬೀಪ್ ಕೊಡುತ್ತೆ ಸರ್ ಸೌಂಡ್.
ಅಂದ್ರೆ ಇದರ ಅರ್ಥ ಒಂದ್ ವೇಳೆ ನಲವತ್ತು ಸ್ಪೀಡ್ ಕಿಲೋಮೀಟರ್ ಇದೆ ಸರ್, ಈಗ ಫಾರ್ಟಿ ಒನ್ ಆದ್ರೂ ಕೂಡ ಇಂಡಿಕೇಟ್ ಕೊಡುತ್ತೆ ಇಲ್ಲಿ.
ಹಾ, ಆಯ್ತಂದ್ರೆ ಫಾರ್ಟಿ ಒನ್ ಆದ್ರೆ ನಾವು ಇಂಡಿಕೇಟರ್ ಕೊಡುತ್ತೆ ಸರ್.
ಅಂದ್ರೆ ಅದ್ರ ಲಿಮಿಟ್ ಕ್ರಾಸ್ ಆದ್ರೆ ಕೊಡುತ್ತೆ.
ಹಾ, ಕೊಡುತ್ತೆ ಸರ್. ಲಿಮಿಟ್ ಕ್ರಾಸ್ ಆದ್ರೆ ಕೊಡುತ್ತೆ ಸರ್.
ಇದರಿಂದ ನಿಮ್ಮ ಕೆಲಸದಲ್ಲಿ ಯಾವ ರೀತಿ ಸಹಕಾರಿಯಾಗಿದೆ ಸರ್?
ತುಂಬಾ ಸಹಕಾರಿ ಆಗುತ್ತೆ ಸರ್. ನಮ್ದು ಈ ಗಾಡಿ ಸ್ಪೀಡ್ ಎಷ್ಟಿದೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಹಾ,
ಆದ್ರಿಂದ ಅದು ಮಷಿನ್ ಡಿಟೆಕ್ಟ್ ಮಾಡಿಂದ ತಾನಾಗೆ ಗೊತ್ತಾಗುತ್ತೆ ಸರ್.
ಅಂದ್ರೆ ನೀವು ಯಾವ ಗಾಡಿಯನ್ನ ತಡಿಬೇಕು ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ನಿಮಗೆ.
ಹಾ ಹಾ, ಇಲ್ಲೇ ಗೊತ್ತಾಗುತ್ತೆ ಸರ್.
ಹಾ, ಇದು ಸ್ಪೀಡ್ ಆಗಿ ಬರ್ತಾ ಇದೆ, ಇದನ್ನ ನಿಲ್ಲಿಸ್ಬೇಕು ಅಂತ.
ಹಾ, ನಿಲ್ಲಿಸ್ಬೇಕಂತ ಗೊತ್ತಾಗುತ್ತೆ ಸರ್.
ಅಂದ್ರೆ ಇದು ನಿಮ್ಗೆ ಸಹಕಾರಿ ಆಗಿದೆ ಅಂತ.
ಹಾ, ತುಂಬಾ ಸಹಕಾರ ಇದೆ ಸರ್ ಇದು.
ನೋಡಿದ್ರಲ್ಲ, ಯಾವ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಯಾವ ವಾಹನಗಳು ಎಷ್ಟು ಸ್ಪೀಡ್ ಅಲ್ಲಿ ಬರ್ತಾ ಇದಾವೆ, ಯಾವ ವಾಹನಗಳನ್ನ ತಡಿಬೇಕು ಅನ್ನೋದು ಈ ಟೆಕ್ನಾಲಜಿ ಎಷ್ಟೊಂದು ಸಹಾಯವಾಗ್ತಾ ಇದೆ ಅನ್ನೋದನ್ನ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಇದು ಒಳ್ಳೆ ಬೆಳವಣಿಗೆ ಕಲಬುರಗಿ ಜಿಲ್ಲೆಯಾದ್ಯಂತ ಅಥವಾ ಕಲ್ಯಾಣ ಕರ್ನಾಟಕ ಆದ್ಯಂತ ಅನ್ನೆಸೆಸರಿ ಗಾಡಿಗಳನ್ನ ತಡೆಯೋದು ತಪ್ಪುತ್ತೆ. ಯಾರು ಓವರ್ ಸ್ಪೀಡ್ ಆಗಿ ಬರ್ತಾರೋ, ಯಾರು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೋ ಅವರನ್ನ ತಡೆಯೋದು ಉತ್ತಮ ಬೆಳವಣಿಗೆ ಅಂತ ಈ ಸಂದರ್ಭದಲ್ಲಿ ನನಗೆ ಅನ್ಸಿರ್ತಕ್ಕಂಥದ್ದು. ನೀವು ಕೂಡ ಎಚ್ಚರದಿಂದ ಗಾಡಿಯನ್ನ ಎಲ್ಲಿ ಲಿಮಿಟ್ ಇದೆ ಆ ಲಿಮಿಟ್ ಅನ್ನ ಕ್ರಾಸ್ ಮಾಡದೆ ನಡೆಸಿದ್ದೇ ಹೋದ್ರೆ ನಿಮಗೆ ಯಾವುದೇ ರೀತಿ ಫೈನ್ ಬೀಳಲ್ಲ. ಕ್ರಾಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮಗೆ ನಿಲ್ಲಿಸ್ತಾರೆ, ಫೈನ್ ಹಾಕ್ತಾರೆ. ಈ ರೀತಿ ಬೆಳವಣಿಗೆ ನಿಮ್ಗೆ ಯಾವ ರೀತಿ ಅನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.